ಶಿಕ್ಷಕಿಯಾಗಲು ಬಿಎಡ್ ಕಾಲೇಜಿಗೆ ಸೇರಿದ ಯುವತಿ ಪಾಠ ಹೇಳಿಕೊಟ್ಟ ಗುರುವಿನ ಜೊತೆಗೆ ಓಡಿ ಹೋಗಿ ಮದುವೆಯಾದ ಘಟನೆ ಹುಣಸೂರಿನಲ್ಲಿ ಬೆಳಕಿಗೆ ಬಂದಿದೆ. ಮನೆಯವರ ವಿರೋಧ ಲೆಕ್ಕಿಸದೆ ತನಗಿಂತ 15 ವರ್ಷ ಹಿರಿಯನಾದ ಲೆಕ್ಚರನ್ನ ಮದುವೆ ಆಗಿದ್ದಲ್ಲದೆ ರಕ್ಷಣೆ ಕೋರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ಮಗಳ ವರ್ತನೆಗೆ ಬೇಸತ್ತ ಪೋಷಕರು ಶಾಕ್ಗೆ ಒಳಗಾಗಿದ್ದಾರೆ. ಮಗಳ ಯೋಚನೆಯಲ್ಲಿ ತಂದೆ ಹಾಸಿಗೆ ಹಿಡಿದಿದ್ದಾರೆ. ಸಾನ್ವಿ ನ್ಯೂಸ್ಗೆ ಸ್ವಾಗತ. ಹುಣಸೂರಿನ ನಿವಾಸಿ ಪೂರ್ಣಿಮಾ, ವಯಸ್ಸು 24, ಎಂಎ ಮುಗಿಸಿ ಬಿಎಡ್ಗಾಗಿ ಹುಣಸೂರಿನ ಮಹಾವೀರ್ ಕಾಲೇಜ್ ಆಫ್ ಎಜುಕೇಷನ್ಗೆ ಸೇರಿದ್ದಾಳೆ. ಪಾಠ ಕಲಿಯುವ ಜೊತೆಗೆ ಲೆಕ್ಚರರ್ ಆದ ಯಶೋಧ್ ಕುಮಾರ್, ವಯಸ್ಸು 39, ಇವರ ಜೊತೆ ಲವಿಡವಿ ಶುರುವಾಗಿದೆ. ಈ ವಿಚಾರ ಮನೆಯವರ ಗಮನಕ್ಕೆ ಬಂದಿದೆ. ಇಬ್ಬರು ಪ್ರೇಮಿಗಳು ಮದುವೆ ಆಗಲು ತೀರ್ಮಾನಿಸಿದ್ದಾರೆ. ಪೂರ್ಣಿಮಾ ಮನೆಯಲ್ಲಿ ವಿರೋಧ ವ್ಯಕ್ತವಾಗಿದೆ. ಕಾಲೇಜಿಗೆ ಹೋಗದಂತೆ ತಡೆ ಒಡ್ಡಿದ್ದಾರೆ. ಆದರೆ ಮೊಬೈಲ್ನಲ್ಲೇ ಇವರ ಪ್ರೇಮಕತೆ ಮುಂದುವರೆದಿದೆ. ಡಿಸೆಂಬರ್ 26ರಂದು ಸರ್ಟಿಫಿಕೇಟ್ ತರುವುದಾಗಿ ತಿಳಿಸಿ ಮನೆ ಬಿಟ್ಟ ಪೂರ್ಣಿಮಾ ಹಿಂದಿರುಗಲಿಲ್ಲ. ಮೊಬೈಲ್ನಲ್ಲಿ ಮದುವೆ ಆಗಿರುವುದಾಗಿ ಮೆಸೇಜ್ ಹಾಕಿದ್ದಾಳೆ. ನಮ್ಮಿಬ್ಬರಿಗೂ ತೊಂದರೆ ನೀಡಬಾರದೆಂಬ ಉದ್ದೇಶದಿಂದ ರಕ್ಷಣೆಗಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುವುದಾಗಿ ತಿಳಿಸಿದ್ದಾಳೆ. ಮಕ್ಕಳಿಗೆ ಪಾಠ ಹೇಳಿಕೊಟ್ಟ ಬುದ್ಧಿ ಕಲಿಸಬೇಕಿದ್ದ ಶಿಕ್ಷಕರೇ ಹಾದಿ ತಪ್ಪಿದ್ದಾರೆ. ಬೀದಿ ಬದಿ ಸೊಪ್ಪು ಮಾರಿ 2 ಲಕ್ಷ ಸಾಲ ಮಾಡಿ ಕಾಲೇಜ್ಗೆ ಸೇರಿಸಿದ ಮಗಳು ಮಾಡಿದ ಕೆಲಸಕ್ಕೆ ಹೆತ್ತವರು ಶಾಕ್ ಆಗಿದ್ದಾರೆ. ಪಾಠ ಹೇಳಿಕೊಡಬೇಕಾದ ಗುರುವಿನ ಕೆಲಸ ಇದೇನಾ ಎಂದು ತಾಯಿ ಮಹದೇವಮ್ಮ ಹಿಡಿಶಾಪ ಹಾಕುತ್ತಿದ್ದಾರೆ. ಹಾಸಿಗೆ ಹಿಡಿದ ತಂದೆ ಸಜ್ಜೇಗೌಡ 2 ಲಕ್ಷ ಸಾಲ ಮಾಡಿ ಓದಿಸಿ ಮುಂದಿನ ದಿನಗಳಲ್ಲಿ ನಮ್ಮ ನೆರವಿಗೆ ಬರುತ್ತಾಳೆ ಎಂದುಕೊಂಡ್ರೆ ಹೀಗ ಮಾಡೋದು ಎಂದು ನೊಂದಿದ್ದಾರೆ. ಒಟ್ಟಾರೆ ಪೂರ್ಣಿಮಾ ಕೊಟ್ಟ ಶಾಕ್ ಸಜ್ಜೇಗೌಡ ಕುಟುಂಬದಲ್ಲಿ ಬಿರುಗಾಳಿ ಬೀಸಿದಂತಾಗಿದೆ.
ಅವರು ಲೆಕ್ಚರ್ ಜೊತೆನೇ ಹೋಗಿ ಮದುವೆ ಆಗಿದ್ದೀನಿ ಅಂತ ಹೇಳ್ತಾವಳೆ. ನಾನು ಇನ್ನು ನನಗೆ ಓದ್ಸಮ್ಮ, ನಾನು ಸಾಲ ಮಾಡಿದ್ರೆ ನಾನು ಸಾಲ ತೀರಿಸ್ತೀನಿ ಅಂದವಳು ಇವತ್ತು ನನ್ನ ಕೈ ಬಿಟ್ಟು ಹೋಗೋಳೆ. ನಾನು 2 ಲಕ್ಷ ಸಾಲ ಮಾಡಿದ್ದೀನಲ್ಲ, ನಾನು ಹೆಂಗೆ ಸಾಲ, ಕಾಯಿಲೆ ಗಂಡನ ಕಟ್ಕೊಂಡು ನಾನು ಹೆಂಗೆ ಸಾಲ ತೀರ್ಸೋಣ? ಈ ಥರ ಮಾಡಿದ್ನಲ್ಲ, ವಿದ್ಯೆ ಹೇಳೋ ಗುರು ಈ ಥರ ಮೋಸ ಮಾಡಿದ್ನಲ್ಲ, ಇನ್ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಂಗೆ ನ್ಯಾಯ ಕೊಡಿಸ್ಕೊಡಿ ನನಗೆ.
ಏನಮ್ಮ ಹುಡುಗನ ಹೆಸರು?
ಹುಡುಗನ ಹೆಸರು 18 ವರ್ಷ, 18 ವರ್ಷ ಆಗ್ದಾನೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಡಿ ಅಂತಾರೆ. ನಾನು ಚಿಕ್ಕದ್ರಲ್ಲೇ ಮದುವೆ ಮಾಡಿದ್ರೆ ನನ್ನ ಮಗಳು ಉಳ್ಕೊಳ್ಳೋಳೇನೋ. ನಾನು ವಿದ್ಯೆ ಕೊಡಿಸ್ಬೇಕಂತ ಹೋಗಿ ಇವತ್ತು ನನಗೆ ಈ ಥರ ತೊಂದರೆ ಆಗೈತೆ. ಈ ಥರ ಮಾಡೋದ್ಲಲ್ಲ, ನಾನು ಯಾವ ಥರ ಮಾಡಬೇಕು? ನಾನು ಕೂಲಿ ಮಾಡಿ ನನ್ನ ಗಂಡ ಸೊಪ್ಪು ಮಾರಿ ಜೀವನ ಮಾಡ್ತಾಯಿದ್ವಲ್ಲ, ಗಂಡು ಮಕ್ಕಳು ಇಲ್ಲ ಇಲ್ಲಿ ತಂದಾಕ್ತೀನಿ ಅನ್ನೋಕ್ಕೆ ನಾವು ಮಾಡೋರ್ಗೆ ಹಿಂಗೆ ಮೋಸ ಮಾಡಿದ್ನಲ್ಲ ಅವನು ಗುರುನ, ಅವನು ಗುರುನ? ಈ ಥರ ಗುರುಗಳು ಇರಬೇಕಾ? ಈ ಥರ ಮಾಡಿದ್ರೆ ಮುಂದೆ ಹೆಣ್ಮಕ್ಳು ಯಾವ ಥರ ನಾವು ಕಾಲೇಜಿಗೆ ಕಳಿಸ್ಬೇಕು, ಯಾವ ನಂಬಿಕೆ ಮೇಲೆ ಕಳಿಸ್ಬೇಕು ನಾನು? ಈ ಥರ ಮಾಡಿದ್ರಲ್ಲ.
ಹಾಂ, ನಮ್ಗೆ ಯಾವ ಥರ ನ್ಯಾಯ ಕೊಡಿಸ್ರಪ್ಪ. ನನಗೆ ಈ ಥರ ಮೋಸ ಆಗೈತೆ, ನಾನು ಯಾವ ಥರ ಸಾಲ ತೀರ್ಸೋಣ? ನಾವು ಈ ಥರ ಮಾಡಿದ್ರಲ್ಲ, ನಾವು ಯಾವ ಥರ ಮಾಡೋದು ಅನ್ನೋದೇ ನನಗೆ ಅರ್ಥವಾಯ್ತಾ.